Hi friends, welcome to my channel Thunga Paakashaale. ಇವತ್ತು ಅಕ್ಕಿ ಟೊಮಟೊ ಮಾಡೋದು ನೋಡೋಣ, ಶಿವರಾತ್ರಿ ಸ್ಪೆಷಲ್. ಫ್ರೆಂಡ್ಸ್, ಒಂದು ಕಾಲು ಕೆ ಜಿ ಅಕ್ಕಿ ಇದೆ ಫ್ರೆಂಡ್ಸ್, ಮುಕ್ಕಾಲು ಕೆ ಜಿ ಬೆಲ್ಲ ಇದೆ, ಕಾಲು ಕೆ ಜಿ ಕಡಲೆ ಬೀಜ, ಏಲಕ್ಕಿ ಕಾಯಿ, ಒಂದು ಸ್ವಲ್ಪ ಬಿಳಿ ಎಳ್ಳು, ಕಾಲು ಕೆ ಜಿ ಕಡಲೆ, ಒಂದು ನಾಲ್ಕು ಹೋಳು ಕೊಬ್ಬರಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನೋಡಿ, ಒಂದು ಬಾಣಲಿ ಇಟ್ಟಿದ್ದೀನಿ. ಇವಾಗ ಸ್ಟವ್ ಹಚ್ಕೊಳ್ಳೋಣ. ಅಕ್ಕಿ ಹುರಿಬೇಕು ಫ್ರೆಂಡ್ಸ್. ಚೆನ್ನಾಗಿ ಒಂದು ಸ್ವಲ್ಪ ಅಕ್ಕಿ ಹುರಿಬೇಕು, ಸೀಸ್ಬಾರ್ದು ಫ್ರೆಂಡ್ಸ್. ನೀವು ಮನೇಲಿ ಯಾವ್ದು ಊಟಕ್ಕೆ ಯೂಸ್ ಮಾಡ್ತೀರೋ ಅದನ್ನೇ ತೊಗೊಳ್ಳಿ. ನಾನಿಲ್ಲಿ ಸೋನಾ ಮಸೂರಿ ತೊಗೊಂಡಿದ್ದೀನಿ, ಡಿಪೋ ಅಕ್ಕಿ ಆಗೋಲ್ಲ, ಈ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್ ಇದು. ಫ್ರೆಂಡ್ಸ್ ನೋಡಿ, ಇವಾಗ ಆಗಿದೆ ಇದು. ಇನ್ನೊಂದು ಎರಡು ನಿಮಿಷ ಹುರ್ಕೊಂಬಿಡೋಣ ಫ್ರೆಂಡ್ಸ್. ಇದಕ್ಕೆ ಸಾಕು ಹುರಿದಿದ್ದು. ಇದಕ್ಕೆ ಏಲಕ್ಕಿ ಕಾಯಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸಾಕು ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇದೇ ಬಾಣಲೆಗೆ ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಬೇಕು ಫ್ರೆಂಡ್ಸ್. ಇದು ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ನೋಡು ಫ್ರೆಂಡ್ಸ್, ಇದು ಇದು ಸಾಕು ಇಷ್ಟು. ಚೆನ್ನಾಗಿ ಹುರಿದಿದೆ ಫ್ರೆಂಡ್ಸ್, ಸಾಕು ಇಷ್ಟು. ಫ್ರೆಂಡ್ಸ್ ನೋಡಿ, ಇದೇ ಬಾಣಲಿಗೆ ಬಿಳೆ ಎಳ್ಳು ಹಾಕ್ಕೊಳ್ಳೋಣ. ಇದು ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಹುರಿಬೇಕು. ನೋಡಿ, ಹಿಂಗೆ ಚಿಟಪಟ ಅನ್ನೋಕೆ ಶುರುವಾಗುತ್ತೆ. ಆಗಿದೆ ಇದು.
ಸೀಸ್ಬಾರ್ದು ಫ್ರೆಂಡ್ಸ್, ಸಾಕು, ಇದಾಯಿತು ಫ್ರೆಂಡ್ಸ್. ನೋಡಿ, ಈ ಮೂರು ಹುರಿದಿದೆ, ಕಡಲೆ ಬೀಜ, ಎಳ್ಳು, ಅಕ್ಕಿ. ಇದನ್ನು ಇದು ಮಿಲ್ ಮಾಡಿಸ್ಕೊಂಬರೋಣ. ಇದು ಕಡಲೆ ಬೀಜನ ಮೇಲೆ ಸಿಪ್ಪೆ ಎಲ್ಲ ತೊಗೊಬೇಕು ಫ್ರೆಂಡ್ಸ್. ಈಗ ತೊಕ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಅಕ್ಕಿ ಹಿಟ್ಟನ್ನ ಮಿಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಬಿಳಿ ಎಳ್ಳನ್ನ ಹುರಿದಿಟ್ಟಿದ್ದೀನಿ. ಕಡಲೆ ಬೀಜನ ಹುರಿದು ಸಿಪ್ಪೆ ಎಲ್ಲ ತೆಗ್ದು ನೋಡಿ ಈ ರೀತಿ ಎರಡು ಭಾಗ ಮಾಡ್ಕೊಂಡು ಇಟ್ಕೊಬೇಕು. ಇದನ್ನು ಬೆಲ್ಲ ಕುಟ್ಟಿಟ್ಕೊಂಡಿದ್ದೀನಿ, ಕಡಲೆ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಬೆಲ್ಲದ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆಲ್ಲ ಬೆಲ್ಲ ಹಾಕಬೇಕು. ಫ್ರೆಂಡ್ಸ್ ಈಗ ಗ್ಯಾಸ್ ಹಚ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಅಂಟು ಪಾಕ ಬಂದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ನೀರು ಬೇಡ. ಕರಗಲಿ ಅಂಟು ಪಾಕ ಬರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಮಳ್ತಾ ಇದೆ, ಅಂಟು ಪಾಕ ಬರಬೇಕು ಫ್ರೆಂಡ್ಸ್. ಇನ್ನೂ ಕರಗಿಲ್ಲ ಬೆಲ್ಲ ಎಲ್ಲ, ಕರಗಲಿ ನಿಧಾನಕ್ಕೆ. ಒಂದೆಳೆ ಪಾಕ ಅಲ್ಲ, ಅಂಟು ಪಾಕ ಬರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಪಾಕ ಬರ್ತಾ ಇದೆ, ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ, ಇನ್ನೊಂದೆರಡು ನಿಮಿಷ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪಾಕ ಬಂದಿದೆ, ಅಂಟು ಪಾಕ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಅಕ್ಕಿ ಹಿಟ್ಟು, ಎಳ್ಳು, ಕಡಲೆ, ಕಡಲೆ ಬೀಜ, ಕೊಬ್ಬರಿ. ಫ್ರೆಂಡ್ಸ್ ಇದೆಲ್ಲ ಡ್ರೈ ಮಿಕ್ಸ್ ಫಸ್ಟು ಕೈ ಆಡಬೇಕು ಫ್ರೆಂಡ್ಸ್. ನೋ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದಾಗಿದೆ. ಇವಾಗ ಇದಕ್ಕೆ ಬೆಲ್ಲದ ಪಾಕ ಹಾಕೊಳ್ಳೋಣ. ನೋಡ್ಕೊಂಡು ಹಾಕಬೇಕು ಫ್ರೆಂಡ್ಸ್. ಫಿಲ್ಟರ್ ಮಾಡ್ಕೊಬೇಕು ಫ್ರೆಂಡ್ಸ್, ಸೋಸ್ಕೊಳ್ಳೋಣ, ಇಲ್ಲಾಂದರೆ ಕಲ್ಲೆಲ್ಲ ಇರುತ್ತೆ.
ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡ್ಕೊಂಡು ನೋಡಿಕೊಂಡು ಬೆಲ್ಲದ ಪಾಕ ಹಾಕ್ಕೊಂಡ್ರಾಯ್ತು ಫ್ರೆಂಡ್ಸ್. ಫಸ್ಟೇ ಜಾಸ್ತಿ ಹಾಕ್ಬೇಡಿ ಫ್ರೆಂಡ್ಸ್. ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ಕೊಬೇಕು, ಸಾಲ್ಟೇಜ್ ಬಂದಿದೆ. ಹಂಗೆ ಬೇಕು ಅಂದಾಗ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು ಫ್ರೆಂಡ್ಸ್. ನೋಡಿ, ಈಗ ಕರೆಕ್ಟಾಗಿದೆ. ಹಿಂಗೆ ಕ್ಲೀನಾಗಿ ರೌಂಡ್ ಆಗಬೇಕು ಫ್ರೆಂಡ್ಸ್. ನೋಡಿ, ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಕಟ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಕಟ್ಕೊಳ್ಳಿ ಫ್ರೆಂಡ್ಸ್. ಅಕ್ಕಿ ಟಮಟ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. Thank you, ನಮಸ್ಕಾರ ಎಲ್ಲರಿಗೂ. ಇನ್ ಅಡ್ವಾನ್ಸ್ ಹ್ಯಾಪಿ ಶಿವರಾತ್ರಿ.